ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮ ಹಾಗೂ ಉಪವಿಭಾಗ ಮಟ್ಟದ ಸ್ಪರ್ಧೆಗಳು ಹಾಗೂ ಪ್ರಶಸ್ತಿ ಪ್ರದಾನ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ಜಮಖಂಡಿ ಪೊಲೀಸ್ ಉಪವಿಭಾಗ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರದ ಸಮನ್ವಯ ಅಧಿಕಾರಿಗಳು ಜಮಖಂಡಿ ಮುಧೋಳ ಇವರ ಸಹಯೋಗದಲ್ಲಿ ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮಕ್ಕೆ ಪ್ರಾರ್ಥನೆ ಗೀತೆಯ ಮುಖೇನ ಚಾಲನೆ. ಕಾರ್ಯಕ್ರಮದಲ್ಲಿ ಉಪವಿಭಾಗ ಮಟ್ಟದ ವಿವಿಧ ಸ್ಪರ್ಧೆಗಳು ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭ ಜರುಗಿದೆ. ಬಾಗಲಕೋಟೆಯ ವರಿಷ್ಠಾಧಿಕಾರಿ ಅಮರನಾಥ್ ರೆಡ್ಡಿ ಅವರು ಮಾತನಾಡಿ, ಪೊಲೀಸ್ ಇಲಾಖೆ ಎರಡು ಹಂತದಲ್ಲಿ ಕಾರ್ಯವನ್ನ ಮಾಡುವ ಕೆಲಸ ಮಾಡುತ್ತೆ. ಮೊದಲನೆಯದು ಕಾನೂನು ಸುವ್ಯವಸ್ಥೆ ಕಾಪಾಡುವುದು, ಎರಡನೇದಾಗಿ ಅಪರಾಧ ತಡೆಗಟ್ಟುವುದು ನಮ್ಮ ಇಲಾಖೆ ಕಾರ್ಯನಿರ್ವಹಿಸುತ್ತೆ ಎಂದರು. ಇನ್ನು ವಿದ್ಯಾರ್ಥಿಗಳಿಗೆ ಜೀವನ ರೂಪಿಸಿಕೊಳ್ಳುವ ಬಗ್ಗೆ ಸಲಹೆ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಅಮರನಾಥ್ ರೆಡ್ಡಿ ಐಪಿಎಸ್, ಬಾಗಲಕೋಟೆ ಜಿಲ್ಲಾ ಪೊಲೀಸ್ ಅಧೀಕ್ಷಕರು, ಜಮಖಂಡಿಯ ಪೊಲೀಸ್ ಉಪ ವಿಭಾಗದ ಅಧಿಕಾರಿ ಶಾಂತವೀರ, ಮುಧೋಳ ಸಿಪಿಐ, ಬನಹಟ್ಟಿ ಸಿಪಿಐ, ಜಮಖಂಡಿ ಸಿಪಿಐ, ಶಿಕ್ಷಣ ಇಲಾಖೆ ಅಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ದ್ವಿತೀಯ ಪ್ರಾಥಮಿಕ ಪ್ರೌಢಶಾಲೆ ಪಲ್ಲವಿ ಸಪನಾ ಹಾಗೂ ಸಂಗಡಿಗರು ವೇದಿಕೆಗೆ ಆಗಮಿಸಿ ಪ್ರಶಸ್ತಿ ಪತ್ರವನ್ನು ಸ್ವೀಕಾರ ಮಾಡಬೇಕಾಗಿ ಪ್ರಾಥಮಿಕ ವಿಭಾಗದ ಉಪವಿಭಾಗ ಮಟ್ಟದ ರಸಪ್ರಶ್ನೆ ಸ್ಪರ್ಧೆ ಪ್ರಥಮ ಸ್ಥಾನ. ರಸಪ್ರಶ್ನೆಯಲ್ಲಿ ದ್ವಿತೀಯ ಸ್ಥಾನ. ಆ ನಾಲ್ವರು ವಿದ್ಯಾರ್ಥಿಗಳು ಆದಷ್ಟು ಬೇಗನೆ ಬಂದು ಪ್ರಶಸ್ತಿ ಪತ್ರ.
ಸಮಾರಂಭ. ತಮ್ಮೆಲ್ಲರಿಗೂ ಪ್ರಶಸ್ತಿ ವಿಜೇತರಿಗೆ ನಾನು ಶುಭ ಹಾರೈಸ್ತೀನಿ. ಅದೇ ರೀತಿ ಎಲ್ಲ ವಿದ್ಯಾರ್ಥಿಗಳು ಯಾರ್ಯಾರು ನಮ್ಮ ಕಾಂಪಿಟೇಷನ್ಸ್ನಲ್ಲಿ ಭಾಗವಹಿಸಿದ್ರಿ, ಅವರೆಲ್ಲರಿಗೂ ಕೂಡ ಕೃತಜ್ಞತೆ ಮತ್ತು ಧನ್ಯವಾದಗಳನ್ನು ನಾನು ಸಲ್ಲಿಸ್ತೇನೆ. ಎಂಬುದರ ಬಗ್ಗೆ ಎರಡು ವಿಷಯದಲ್ಲಿ ನಾನು ಮಾತಾಡ್ತೇನೆ. ಮೊದಲನೇದಾಗಿ ಪೊಲೀಸರದ್ದು ಡ್ಯೂಟಿ ಏನು? ಸೊ ನಿಮ್ಗೆಲ್ಲರಿಗೂ ಒಂದ್ಸಲ ಒಂದು ಟೈಪ್ ಪೊಲೀಸರ ಬಗ್ಗೆ ಎಲ್ರಿಗೂ ಸಾರ್ವಜನಿಕರಿಗೆ ಏನೋ ಪೊಲೀಸರು ಅಂತಂದ್ರೆ ಎಲ್ಲದಕ್ಕೂ ನಿಮಗೆ ಬೇಕು ನಾವು. ಬಟ್ ನಿಮ್ಮ ಮನಸ್ಸಲ್ಲಿ ಎಲ್ಲೋ ಒಂದ್ಸಲ ಪೊಲೀಸರು ಅಂತಂದ್ರೆ ಏನೋ ಬೇರೆ ಬೇರೆ ಅರ್ಥ. ಯಾಕಂದ್ರೆ ನೀವು ಹಲವಾರು ಸಿನಿಮಾದಲ್ಲಿ ನೋಡಿರ್ತೀರಿ, ಹಲವಾರು ಪತ್ರಿಕೆಗಳಲ್ಲಿ ಓದಿರ್ತೀರಿ, ನಿಮ್ಗೆ ಆ ಕಾನ್ಸೆಪ್ಟ್ ಇರ್ತಾರೆ. ಪೊಲೀಸ್ ಅಂದ್ರೆ ಹಿಂಗಿರ್ಬೇಕು ಅಂತ ಸಿನಿಮಾದಲ್ಲಿ ನೋಡಿದ ತಕ್ಷಣ ಅದೇ ರೀತಿ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಿ. ಬಟ್ ಬೇರೆ ಬೇರೆ ರೀತಿಯಿಂದ ಪೊಲೀಸರನ್ನ ಸಿನಿಮಾದಲ್ಲಿ ತೋರಿಸಿರ್ತಾರೆ, ಅದು ನೀವು ಮುಂಚೆಯಿಂದನೂ ಅದು ಮನಸ್ಸಲ್ಲಿ ಕೂತ್ಬಿಟ್ಟಿರ್ತಾರೆ. ಬಟ್ ಅದಕ್ಕೆ ನೀವು ಪೊಲೀಸರ ಜೊತೆ ನಮ್ದು ಪೊಲೀಸ್ ಸ್ಟೇಷನ್ಗೆ ವಿಸಿಟ್ ಮಾಡಿ, ನಿಮ್ದು ಸಂಬಂಧಿಕರಲ್ಲಿ ಇರ್ತಕ್ಕಂಥವ್ರು, ನಿಮ್ದು ಫ್ರೆಂಡ್ಸ್ ಅಲ್ಲಿ ಇರ್ತಕ್ಕಂಥವ್ರು, ಪೊಲೀಸರ ಜೊತೆ ನೀವು ಒಂದು ದಿನ ಅವ್ರು ಏನ್ ಕೆಲಸ ಮಾಡ್ತಾರೆ ಅನ್ನೋದು ನೋಡಿದ್ರ ನಿಮ್ಗೆ ಅನ್ಸೈತೆ ಪೊಲೀಸರ ಬಗ್ಗೆ ನಿಜವಾಗ್ಲೂ ಕೂಡ ಹೆಮ್ಮೆ ಪಡ್ತಕ್ಕಂಥ ನಿಮಗೆ ಅವಾಗ ಅನ್ಸೈತೆ, ಪೊಲೀಸ್ ಅಂದ್ರೆ ಈ ಕೆಲಸ ಅಂತ. ನಮ್ದು ಎರಡು ಮುಖ್ಯವಾಗಿ ಕೆಲಸ ಮಾಡ್ತೀವಿ ನಾವು. ಒಂದು ಕಾನೂನು ಸುವ್ಯವಸ್ಥೆಯನ್ನೇ ಕಾಪಾಡ್ತೀವಿ. ಎಲ್ಲ ದೊಡ್ಡ ಶಬ್ದ ಇದು. ಎಲ್ಲಿಯಾದ್ರೂ ನೋಡು, ಯಾವುದೇ ಸರ್ಕಾರ ಇರಲಿ, ಏನಾದರೂ ಸರ್ಕಾರ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿದು ಬಿಟ್ಟದ ಅಂತ ಹೇಳ್ತಾರೆ. ಬಹಳ ದೊಡ್ಡ ಅರ್ಥ ಇದೆ ಕಾನೂನು ಸುವ್ಯವಸ್ಥೆ ಅಂದ್ರೆ. ನಾನು ಸಿಂಪಲ್ ಆಗಿ ಹೇಳ್ಬೇಕಂತಂದ್ರೆ, ನೀವು ಬೆಳಿಗ್ಗೆ ಯಾವ ಸಮಯದಲ್ಲೇ ಹೇಳ್ತೀರಿ, ಆ ಸಮಯದಿಂದ ತಿರ್ಗಾ ಮಲಗ ಸಮಯವರೆಗೂ ಕೂಡ ನಿಮ್ದು ಒಂದು ಕ್ಷಣನೂ ಕೂಡ ನಿಮ್ಗೆ ಡಿಸ್ಟರ್ಬ್ ಆಗಿರಬಾರ್ದು. ಬೆಳಗ್ಗೆ ಹೇಳ್ತೀರಿ, ನಿಮ್ಗೆ ನೀರು ಬಂದಿರಬೇಕು, ಮನೆಯಲ್ಲಿ ಗ್ಯಾಸ್ ಸಮಯ ಸರಿಯಾದ ಸಮಯಕ್ಕೆ ತಲುಪಿರ್ಬೇಕು, ನೀವು ಆಫೀಸು ಸ್ಕೂಲಿಗೆ ಹೋದ್ರೆ ನಿಮ್ಮ ಸಮಯ ಸರಿಯಾಗಿ ತಲುಪಿರ್ಬೇಕು, ಸ್ಕೂಲಲ್ಲಿ ನಿಮ್ಗೆ ಯಾವುದೇ ಸಮಸ್ಯೆ ಆಗಿರಬಾರ್ದು, ಮತ್ತೆ ರಿಟರ್ನ್ ಹೋಗ್ಬೇಕಾದ್ರೆ ನೀವು ಒಳ್ಳೆ ಸಮಯಕ್ಕೆ ಹೋಗಿರ್ಬೇಕು. ನಿಮಗೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಕೂಡ ತುಂಬಾ ಕೆಲಸ ಮಾಡ್ತೀರಿ ನೀವೆಲ್ಲರೂ. ಬಟ್ ನಿಮ್ಮ ಕೆಲಸದಲ್ಲಿ ನೀವು ಬಿಸಿ ಇರ್ತೀರಿ. ಬಟ್ ಇದಕ್ಕೆಲ್ಲದೂ ಕೂಡ ಪೊಲೀಸ್ ಇಲಾಖೆ ಹಿಂದೆ ಕಾರಣೀಕರ್ತರಾಗಿರ್ತಾರೆ. ನಿಮ್ದು ಯಾವುದೇ ಅಡಚಣೆ ಆಗಲಾರದ ರೀತಿಯಿಂದ ನಾವು ನಿಮ್ಮ ಬ್ಯಾಕ್ಗ್ರೌಂಡ್ ಅಲ್ಲಿ ತುಂಬಾನೇ ಕೆಲಸ ಮಾಡಿರ್ತೀವಿ, ಅದು ನಿಮ್ ಗಮನಕ್ಕೂ ಬಂದಿರಲ್ಲ. ಅದನ್ನ ಪರಿಪಾಲನೆ ಮಾಡ್ತಕ್ಕಂಥದ್ದು ಸರ್ಕಾರ ನಮಗೆ ನಿಗದಿ ಮಾಡಿದ್ರೆ ಆ ಕೆಲಸವನ್ನು ಕೂಡ ಪೊಲೀಸ್ ಇಲಾಖೆ ಮಾಡ್ತೀವಿ. ಮಿಸ್ಟೇಕ್ ಆಗ್ತಾವೆ, ಎಲ್ಲೋ ತಪ್ಪಿವಿ. 90 100ರಲ್ಲಿ 90 ಕೆಲಸ ಮಾಡಿರ್ತೀವಿ, 10 ತಪ್ಪು ಕೆಲಸ ಆಗಿರ್ತದೆ ಪೊಲೀಸ್ ಇಲಾಖೆ. ಬಟ್ ನಮ್ದು ಹೆಂಗೆ, ನಮ್ದು ಮೆಂಟಾಲಿಟಿ ಹೆಂಗಂದ್ರೆ ಇಂಡಿಯನ್ಸ್ ಯಾವ್ದು ತಪ್ಪನ್ನ ಅದನ್ನ ಎತ್ತಿ ತೋರಿಸ್ತು. 90 ಕೆಲಸ ಮಾಡಿರ್ತಕ್ಕಂಥದ್ದು ಯಾರು ನೆನ್ಪಿಟ್ಟಲ್ಲ, 10 ತಪ್ಪು ಮಾಡಿರ್ತೀವಿ ಅದನ್ನೇ ಪೊಲೀಸರು ಹಂಗೆ ಮಾಡಿದ, ಆ ಪೊಲೀಸರು ಇದು ಮಾಡಿದ್ನ ಅಂತ. ಬಟ್ ನೀವು ಕೂಡ 90 ಒಳ್ಳೇದನ್ನು ಮಾಡಿರ್ತಕ್ಕಂಥದ್ದನ್ನ ನೆನೆಸ್ಕೊಳ್ಳಿ. ಪೊಲೀಸರು ನಾವೇನು ಬೇರೆ ಇಲ್ಲಿ ಯಾವುದು ಬೇರೆ ದೇಶದಿಂದ ಬಂದಿಲ್ಲ, ಎಲ್ಲಿ ಬಂದಿಲ್ಲ, ನಿಮ್ಮಲ್ಲೇ ನಾವು ಓದಿಬಿಟ್ಟು ಸೆಲೆಕ್ಷನ್ ಆಗಿ ಈ ಕೆಲಸಕ್ಕೆ ಸೇರ್ಕೊಂಡಿದ್ದೀವಿ. ಕೆಲಸಕ್ಕೆ ಸೇರಿದ ತಕ್ಷಣ ಏನ್ ಮಾಡ್ತೀವಿ, ನಮ್ದು ಫಂಡಮೆಂಟಲ್ ಡ್ಯೂಟಿ ಕಾನೂನು ಸುವ್ಯವಸ್ಥೆ ಕಾಪಾಡೋದ್ರ ಜೊತೆಗೆ ನಿಮ್ಗೆ ಕೊಟ್ಟಿರ್ತಕ್ಕಂಥ ಸಂವಿಧಾನ ಕೊಟ್ಟಿರ್ತಕ್ಕಂಥ ಫಂಡಮೆಂಟಲ್ ರೈಟ್ಸ್ ಏನಿದಾವೆ ನಾವು ನಿಮ್ಮನ್ನ ಕಟ್ಟೆ ಮಾಡ್ತೀವಿ. ಯಾವುದೋ ಫಂಕ್ಷನ್ಸ್ ಇರ್ತಾ, ಯಾವುದೋ VIP ಇರ್ತಾರ, ಏನೋ ಅಲ್ಲಿ ಗೊಂಬೆ ಆಗಿರ್ತ, ನಿಮ್ಮನ್ನ ತಡೆಗಟ್ಟುತ್ತೆ, ಆ ಕಡೆ ಹೋಗ್ಬೇಡಿ. ನಿಮಗ ಮಾನವ ಸಹಜ ಸಿಟ್ಟು ಬರ್ತದೆ, ಏ ಇವ್ರು ಯಾರು ನಮ್ಗೆ ಹೇಳೋದೈತೆ ಅಂತ. ನಿಮ್ದು ಏನ್